ಕೇಳಿಸ್ಕೊಳ್ಳೇ ಇಲ್ಲ ನಾನು ಹೇಳೋದನ್ನ ಅಂತ. ಯಾರು ವಾಲಂಟಿಯರ್ ಬರ್ತಾರೆ ಅವ್ರ ಜಮೀನುಗಳು ತಗೋತೀವಿ.
Both the notification has been dropped
The notification entirely is dropped. Those who want to give lands to the government for the development of the industry, we will take such lands
with consent.
with consent. ಇದಕ್ಕೆ ಮಾತ್ರ ಸೀಮಿತವಾಗಿ, ದೇವನಹಳ್ಳಿಗೆ ಮಾತ್ರ ಸೀಮಿತವಾಗಿ,
ಇರೋದೇ ಅದೇ ಸರ್.
ದೇವನಹಳ್ಳಿಗೆ ಮಾತ್ರ ನೋಟಿಫಿಕೇಶನ್ಗೆ ಸೀಮಿತವಾಗಿ.
ರೈತರು, ಕೆಲವು ರೈತರು ಕೊಡಕ್ ಬಂದ್ರೆ, ಕೆಲವು ರೈತರು ಕೊಡ್ತೀವಿ, ಕೆಲವು ರೈತರು ಕೊಡಲ್ಲ ಅಂದ್ರೆ ಒಂದು ಬೌಂಡ್ರಿ ಫಿಕ್ಸ್ ಆಗಲ್ಲ ಸರ್, ಚಿದ್ರ ಚಿದ್ರ ಆಗತ್ತೆ.
ಹಾಂ, ನಾವು ನೋಡ್ತೀವ್ರಿ, ನಾವು ಎಲ್ಲ ಈಗಲೇ ಹೇಳ್ಬಿಡ್ಲಾ ಒಂದು ಬೌಂಡ್ರಿ ಬರ್ತದ, ಅರ್ಧ ಬೌಂಡ್ರಿ ಬರ್ತದ, ಮಧ್ಯ ಮಧ್ಯೆ ಬರ್ತದ ಅಂತ ಈಗಲೇ ಹೇಳಲ್ಲ. ಯಾರು ರೈತರು ಮುಂದೆ ಬರ್ತಾರೆ ಅವ್ರ ಜಮೀನು ತಗೋತೀವಿ.
ಸರ್, ರಾಜ್ಯದ ಬೇರೆ ಬೇರೆ ಭಾಗದಲ್ಲೂ ಕೂಡ ಈ ತರ ಸಮಸ್ಯೆಗಳಿದಾವೆ. ಕೈಗಾರಿಕೆ ಪಡ್ಕೊಂಡಿರ್ತಕ್ಕಂಥ ಭೂಮಿಯನ್ನು ವಿಡ್ರಾ ಮಾಡಬೇಕಂದ್ರೆ ರಿಕ್ವೆಸ್ಟ್ ಕೂಡ ಇದೆ ರಾಜ್ಯ ಬೇರೆ ಬೇರೆ ಭಾಗದಲ್ಲೂ.
ನೋಡಪ್ಪ, ಇದು ಬೆಂಗಳೂರು ಹತ್ರ ಇರೋದ್ರಿಂದ ಮತ್ತು ವ್ಯವಸಾಯ ಮಾಡ್ಕೊಂಡಿರೋದ್ರಿಂದ ಅದ್ರ ಮೇಲೆ ಜೀವನ ಮಾಡ್ತಾ ಇರೋದ್ರಿಂದ ಈ ಜಮೀನುಗಳನ್ನು ಕೈ ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಸರ್, ಇದನ್ನು ಓದಿ ಹೇಳ್ಬಿಡಿ ಸರ್, ಇದೊಂದು ಓದಿ ಹೇಳ್ಬಿಡಿ ಸರ್, ಹೇಳಿಬಿಡಿ, ಅದನ್ನೇ ಹೇಳ್ಬಿಡಿ.
ಮತ್ತು ಭಾಳ ಹೋರಾಟ ಇದಕ್ಕೆ, ಭಾಳ ದಿನಗಳು ಹೋರಾಟ ನಡೀತಾ ಇದೆ. ಮತ್ತು ಎಲ್ಲ ಸಂಘಟನೆಗಳು ಕೂಡ ಹೋರಾಟಗಾರರು ಇದರಲ್ಲಿ ಭಾಗವಹಿಸಿದ್ದಾರೆ. ಭಾಳ ಮುಖ್ಯವಾಗಿ ರೈತರಿಗೋಸ್ಕರ, ರೈತರು ವ್ಯವಸಾಯ ಮಾಡಲಿಕ್ಕೋಸ್ಕರ, ಅವರ ಜಮೀನುಗಳನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಮಾಡ್ತೀವಿ. ಎಲ್ಲಕ್ಕೂ ಇದು ಈ ತೀರ್ಮಾನ ಎಲ್ಲಕ್ಕೂ ಅಪ್ಲೈ ಆಗಲ್ಲ.
ಜಡ್ಜ್ ಅದೇನ್ರಿ, ಅದೇ ಸ್ಟೇಟ್ಮೆಂಟ್ ಅದದು. ಓದಿ ಸ್ಟೇಟ್ಮೆಂಟ್ ಹೇಳ್ಬಿಡಿ ಸರ್, ಸ್ಟೇಟ್ಮೆಂಟ್ ಓದಿ ಹೇಳ್ಬಿಡಿ ಒಂದು ಪ್ರೆಸ್ ಸ್ಟೇಟ್ಮೆಂಟ್.
ಏನಪ್ಪ,
ಅದು ಆಮೇಲೆ ಮಾತಾಡೋಣ.
ಏನು ಅವ್ರು ಕೇಳ್ತಾ ಇರೋದು ಕೃಷಿ ಮಾಡೋಕ್ಕಲ್ವಾ?
ಅಲ್ಲ ಸರ್, ಬೇರೆ ಉದ್ದೇಶಗಳಿಗೋಸ್ಕರನೂ ಇದು ಬಳಕೆ ಆಗುತ್ತೆ. ಇದರ ಲಾಭ ಪಡೆಯೋ ಉದ್ದೇಶಕ್ಕೆ.
ನೋಡಿ, ನೀವು ಏನೇನೋ ಕೇಳಕ್ಕೆ ಹೋಗ್ಬೇಡಿಯಪ್ಪ. ಈಗ ನಾವು ಡ್ರಾಪ್ ಮಾಡಿದ್ದೀವಿ. ರೈತರು ವ್ಯವಸಾಯ ಮಾಡಬೇಕು ಅಂತ ಹೇಳಿದ್ದಾರೆ, ಅವ್ರು ವ್ಯವಸಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಸರ್, ಇದನ್ನು ಓದಿ ಸ್ಟೇಟ್ಮೆಂಟ್ ಓದಿ ಹೇಳ್ಬಿಡಿ ಸರ್, ಕರೆಕ್ಟ್ ಆಗ್ತದೆ.
ನೋಡಪ್ಪ, ನಾನು ಇಲ್ಲಿ ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಇದೆ.
ಸ್ಟೇಟ್ಮೆಂಟ್ ಓದಿ ಹೇಳ್ಬಿಡಿ.
ಭೂಮಾಲೀಕರು ಸ್ವಯಂ ಪ್ರೇರಣೆಯಿಂದ ಮುಂದೆ ಬಂದಲ್ಲಿ ಹೆಚ್ಚಿನ